ಹಾಯ್ ಎಲ್ರಿಗೂ, welcome back to my channel. ಇದು ಶನಿವಾರದ vlog ಆಗಿರುತ್ತೆ. ಇವತ್ತು ತಿಂಡಿಗೆ ಅಂದ್ಬಿಟ್ಟು ದೋಸೆ ಮಾಡಿದ್ವಿ. ಫಸ್ಟು ಪಾಪುಗೆ ಮಾಡಿ ತಿನ್ನಿಸ್ಬಿಡೋಣ ಅಂತ ಅಂದ್ಬಿಟ್ಟು ಸುಡ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ತುಪ್ಪ ಕರಗಿಸಿಟ್ಕೊಂಡಿದ್ದೆ. ಇದು ನಾವು ನಮ್ಮ ಊರಲ್ಲೇ ತಗೊಂಡಿರೋದು, ಅಂದರೆ ಹಸು ಸಾಕಿರ್ತಾರಲ್ಲ ಅವ್ರ ಹತ್ರ ಪ್ಯೂರ್ ಬೆಣ್ಣೆನ ತಗೊಂಡು ಆ ಬೆಣ್ಣೆನ ಕರಗಿಸಿ ನಾನೇ ತುಪ್ಪ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ತುಪ್ಪ ಕರಗಿಸುವಾಗ ಇದನ್ನು ಹೇಗೆ ಕರಗಿಸ್ದೆ ಅಂತ ತೋರಿಸ್ತೀನಿ. ಸಿಂಪಲಾಗಿ ಹೇಳಬೇಕು ಅಂದರೆ ಏನೂ ಇಲ್ಲ, ಒಂಚೂರು ವೀಳ್ಯದೆಲೆ, ಕರಿಬೇವಿನ ಸೊಪ್ಪು, ಒಂದೆರಡು ಕಾಳು ಮೆಣಸು, ಒಂಚೂರು ಜೀರಿಗೆ, ಅರಿಶಿನ. ಬೆಣ್ಣೆ ಕರಗಿದ್ಮೇಲೆ ಇದಿಷ್ಟನ್ನು ಹಾಕ್ಬಿಟ್ಟು ಕುದಿಸ್ಕೊಂಡ್ರೆ ಆಯಿತು. ಬೇಕು ಅಂದರೆ ಒಂದು ಅಥವಾ ಎರಡು ಎಸ್ಲು ಬೆಳ್ಳುಳ್ಳಿನೂ ಕೂಡ ಹಾಕೋತಾರೆ. ನಾನು ಲಾಸ್ಟ್ ಟೈಮ್ ಮಾಡುವಾಗೆಲ್ಲ ಹಾಕಿದ್ದೆ, ಈ ಸಲ ಹಾಗೆ ಮಾಡೋಣ ಅಂತ ಅಂದ್ಬಿಟ್ಟು ಹಾಕಿರಲಿಲ್ಲ. ಅದು ಹಾಕಿದ್ರೆ ಒಂಥರ ಫ್ಲೇವರ್ ಬರುತ್ತೆ, ಬೆಳ್ಳುಳ್ಳಿ ಹಾಕಿರ್ತೀವಲ್ಲ ಅದರಿಂದ. ನಿಮ್ಗೆ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲ ಅಂತಂದರೆ ಇಲ್ಲ. ದೋಸೆಗೆ ಒಂಚೂರು ತುಪ್ಪನೂ ಹಾಕ್ಬಿಟ್ಟು ಅವನಿಗೆ ತಿನ್ಸೋಣ ಅಂತ ಅಂದ್ಬಿಟ್ಟು ತೊಗೊಂಡೋದೆ. ಹೊರಗಡೆ ಓಡಾಡಿಸ್ಕೊಂಡು ಒಂದೆರಡು ತುತ್ತು ತಿನ್ನಿಸ್ದೆ. ಅಷ್ಟಕ್ಕೆ ನಾನು ಹೇಳಿದ್ನಲ್ಲ ನಿನ್ನೆ ವ್ಲಾಗಲ್ಲಿ ಮದುವೆ ಇದೆ ನಮ್ಮ ರಿಲೇಟಿವ್ಸ್ದು ಅಂತ, ಅವರು ಕಾರ್ಡ್ ಕೊಡೋಕೆ ಬಂದಿದ್ರು. ಇವನು ಒಂದು ಸ್ವಲ್ಪ ತಿನ್ಬಿಟ್ಟು ನನಗೆ ಕೊಡು ಅಂತ ಕೇಳೋಕೆ ಸ್ಟಾರ್ಟ್ ಮಾಡ್ಕೊಂಡ. ಆಮೇಲೆ ಅವನೇ ತಿಂತಾನೇನೋ ಅಂತ ಕೊಟ್ಟರೆ ಎಲ್ಲನೂ ಮುರಿದು ಮುರಿದು ಸುರಿಯೋಕೆ ಸ್ಟಾರ್ಟ್ ಮಾಡ್ದ. ಹಿಂಗೆ ಇವನು ಈಗ ಮಕ್ಕಳು ಏನಾದ್ರು ಕೊಟ್ಟರೆ ಕೈಗಿಡ್ಕೊಂಡು ಓಡಾಡ್ಕೊಂಡು ತಿಂತವೆ, ಇವನ ಥರ ಮಾಡೋದೇ ಇಲ್ಲ. ತಿನ್ನೋ ಪದಾರ್ಥಗಳಲ್ಲೂ ಬರೀ ಆಟನೇ ಆಡ್ತಾನೆ. ಅಕ್ಕಪಕ್ಕದ ಮನೆಗಳಿಗೆ, ಪರಿಚಯ ಇರೋ ನೆಂಟರು ಮನೆಗಳಿಗೆಲ್ಲ ಕಾರ್ಡ್ ಕೊಟ್ಬಿಟ್ಟು ಅವರು ನಮ್ಮ ಮನೆಗೆ ಬಂದರು. ಇವರು ನನಗೆ ಅಪ್ಪಾಜಿ ಆಗಬೇಕು. ಯಾವ ಥರ ರಿಲೇಟಿವ್ಸ್ ಅಂತ ಹೇಳೋದಾದರೆ, ನಮ್ಮ ಮಾವ ಇದ್ದಾರಲ್ವ, ಅವರ ಅಕ್ಕನ ಮಗ ಇವರು, ಸ್ವಂತ ಅಕ್ಕನ ಮಗ ಅಂತಂದರೆ ಈಗ ಮದುವೆ ಆಗ್ತಿರೋದು ನಮ್ಮ ಮಾವ ಅವರ ಅಕ್ಕನ ಮೊಮ್ಮಗಳದು ಮದುವೆ ಇರೋದು. ಅವರು ತಿಂಡಿ ಟೈಮಿಗೆ ಬಂದಿದ್ರಲ್ಲ, ಅದಕ್ಕೆ ಅವ್ರಿಗೂ ತಿಂಡಿ ಹಾಕೊಟ್ಬಿಟ್ಟು ಅವರು ತಿಂತಾಯಿದ್ರು. ಅವರು ತಿಂದು ಕಾರ್ಡ್ ಕೊಟ್ಬಿಟ್ಟು ಹೋದ್ರು. ತಿನ್ನಕ್ಕೆ ಏನು ಕೊಟ್ಟರು ಸರಿಯಾಗಿ ತಿನ್ನೋದೇ ಇಲ್ಲ ಅವನು, ಕೈ ಕಿತ್ತು ಕಿತ್ತು ಎಸಿತಾನೆ. ಕೊನೆಗೂ ದೋಸೆ ತಿನ್ನಲೇ ಇಲ್ಲ, ಒಂದೆರಡು ಪೀಸ್ ಏನೋ ತಿಂದ ಅಷ್ಟೇ. ಅವ್ನು ತಿನ್ನಲ್ಲ ಅಂತಂಗೆ ಅಂತ ಸೆಪ್ರೇಟಾಗಿ ಅನ್ನ ಮಾಡಿದೆ. ಒಂದು ಚಿಕ್ಕ ಕುಕ್ಕರಲ್ಲಿ ಅವನಿಗೆ ಅಂತ ಒಂದು ಹೋಳಷ್ಟು ಅಕ್ಕಿ ಹಾಕ್ತೀನಿ. ಅಕ್ಕಿ ಹಾಕ್ಬಿಟ್ಟು ಒಂದು ಕಾಲು ಭಾಗದಷ್ಟು ನೀರು ಬಿಟ್ಬಿಟ್ಟು ಅನ್ನ ಮಾಡ್ಕೋತೀನಿ. ಅವನಿಗೆ ನಾವು ಮಾಡ್ಕೊಳ್ಳೋ ಅನ್ನ ಅಂದರೆ ಅವು ಸ್ವಲ್ಪ ಉದ್ದುದ್ರಾಗಿರುತ್ತಲ್ಲ, ಆ ಅನ್ನನೂ ಕೂಡ ತಿನ್ನಲ್ಲ, ಅಪರೂಪ. ಅವನಿಗೆ ತಿನ್ನಬೇಕು ಅನ್ನಿಸಾಗ ತಿಂತಾನೆ ಅಷ್ಟೇ. ಆದರೆ ಅವ್ನಿಗೆ ಈ ಥರ ಚೆನ್ನಾಗಿ ಬೇಯಿಸಿ ಕೊಟ್ಟರೆ ಈಸಿಯಾಗಿ ನುಂಗ್ಬೋದಲ್ಲ ಅಂತ ಅಂದ್ಬಿಟ್ಟು ಇದು ತಿಂತಾನೆ. ಅದಕ್ಕೆ ಅವ್ನಿಗೆ ಅನ್ನನೇ ಇಟ್ಕೊಂಡೆ. ಇನ್ನೇನು ಮಾಡೋದು, ಮಕ್ಕಳು ಏನು ತಿಂತಾವೋ ಅದನ್ನೇ ತಿನ್ನಿಸಿ ಅವರು ಹೊಟ್ಟೆ ತುಂಬಿಸ್ಬೇಕು ಅಷ್ಟೇ. ನಾವು ಅವ್ರಿಗೆ ಆರೋಗ್ಯವಾಗಿ ಏನಾದ್ರು ಮಾಡಿಕೊಡ್ಬೇಕು ಅಂತಂದರೆ ಅವ್ರು ತಿನ್ನೋದಿಲ್ಲ. ಅವನಿಗೆ ತಿನ್ನಿಸಿ ಕರ್ಕೊಬಂದೆ. ಈಚೆ ಆಟ ಆಡ್ತಾ ಇದ್ದ ಅವನು. ಹುಡುಗನ ಹೆಸರು ಏನು ಅಂತ ನೋಡೋಣ ಅಂದ್ಬಿಟ್ಟು ಇನ್ವಿಟೇಷನ್ ಕಾರ್ಡ್ ನೋಡ್ತಾ ಇದ್ದೆ. ಹುಡುಗಿ ಹೆಸರು ಸ್ಫೂರ್ತಿ ಅಂತ ಗೊತ್ತಿತ್ತು, ಹುಡುಗನ ಹೆಸರು ಗೊತ್ತಿರಲಿಲ್ಲ. ಭರತ್ ಅಂತ ಅಂತೆ ಕಾರ್ಡಲ್ಲಿ ಹಾಕಿದ್ದಾರೆ. ಇಲ್ಲೇ ನಮ್ಮ ಊರಿನ ಪಕ್ಕದಲ್ಲೇ ಇರೋದು ಚೌಟ್ರಿ, ಹತ್ರನೇ ಆಗುತ್ತೆ. ಇಲ್ಲಿಂದ ಒಂದು 2-3 ಕಿಲೋಮೀಟ್ರ್ ಅಷ್ಟೇ. ನರಸೀಪುರ ಅಂದರೆ ಟೌನು, ಅಲ್ಲಿ ಮದುವೆ ಇರೋದು. ಇನ್ನು 2-3 ದಿನ ಇದೆ ಅಷ್ಟೇ ಮದುವೆ. ನಾನು ಬ್ಲೌಸ್ ನಂದು ಸ್ಟಿಚ್ ಮಾಡ್ಕೋಬೇಕು, ಅತ್ತೆಗೂ ಸ್ಟಿಚ್ ಮಾಡ್ಕೊಡ್ಬೇಕು, ತುಂಬ ಕೆಲಸ ಇದ್ದಾವೆ. ಸ್ವಲ್ಪ ತಲೆಗೆ ಎಣ್ಣೆ ಹಚ್ಕೊಬಿಡೋಣ ಅಂತ ಹಚ್ಕೋತಿದ್ದೆ. ನಾನು ತಲೆಗೆ ಯಾವಾಗಲೂ ಕೊಬ್ಬರಿ ಎಣ್ಣೆನೇ ಹಾಕೋದು, ಕೈ ಎಣ್ಣೆ ಅಥವಾ ಬೇರೆ ಎಣ್ಣೆಗಳು ಜಾಸ್ತಿ ಹಾಕೋದಿಲ್ಲ.
ಕೊಬ್ಬರಿ ಎಣ್ಣೆನೇ ಹಾಕೋದು. ಇದು ಪ್ಯಾರಾಚೂಟ್ ಬಾಟ್ಲು ಅಂಗಡಿಯಿಂದ ತಂದಿದ್ವಲ್ಲ, ಅದು ಖಾಲಿಯಾಗಿತ್ತು. ಆ ಖಾಲಿಯಾಗಿರೋ ಡಬ್ಬಕ್ಕೆ ಮನೇಲಿ ಕೊಬ್ಬರಿಲಿ ಮಿಲ್ ಬಿಡಿಸಿ ಎಣ್ಣೆ ತೆಗ್ದಿರೋಂಥ ಎಣ್ಣೆನ ತುಂಬ್ಕೊಂಡಿದ್ದೀನಿ. ಇನ್ನೇನು ನನ್ನ ಬಾಣ್ತಿನಲ್ಲಿ ಎಲ್ಲರೂ ಹೆಚ್ಚು ಸಾಮಾನಲ್ಲಿ ಅಂತ ಅಂದ್ಬಿಟ್ಟು ಕೊಬ್ಬರಿ ತಂದ್ಬಿಟ್ಟಿದ್ರಲ್ಲ, ಅದೆಲ್ಲ ತುಂಬ ಇತ್ತು ಸ್ಟಾಕು. ಒಂದು 5-6 kg ಕೊಬ್ಬರಿನೇ ಆಗಿತ್ತು. ಆ ಕೊಬ್ಬರಿನೆಲ್ಲ ಯಾಕೆ ವೇಸ್ಟ್ ಮಾಡೋದು, ನಾವಂತೂ ತಿನ್ನಲ್ಲ ಅಂತ ಅಂದ್ಬಿಟ್ಟು ಮಿಲ್ ಮಾಡಿಸಿ ಎಣ್ಣೆ ತೆಗ್ಸಿದೆ. ಅದೇ ಎಣ್ಣೆ ಇನ್ನೂ ಯೂಸ್ ಮಾಡ್ತಾಯಿದ್ದೀವಿ, ಖಾಲಿ ಆಗಿಲ್ಲ. ನಾವು ತಲೆ ಸ್ನಾನ ಮಾಡಿದ್ದು ನೆಕ್ಸ್ಟ್ ಡೇನೇ ತಲೆಗೆ ಎಣ್ಣೆ ಹಾಕೊಂಡ್ಬಿಡ್ತೀನಿ. ಎಷ್ಟು ಹೇರ್ ಕೇರ್ ಮಾಡಿದ್ರೂ ಸಾಕಾಗೋದೇ ಇಲ್ಲ, ಏನು ಮಾಡಿದ್ರು ಕೂದಲು ಪಾಡು ಕೂದಲು ಉದುರ್ತಾನೇ ಇರುತ್ತೆ. ನಾನು ತಲೆಗೆ ಎಣ್ಣೆ ಹಾಕ್ಕೊಂಡು ಪಾಪುಗೆ ನೀರು ಕಾಯಿಸಿ ಅವ್ನಿಗೆ ಮೈ ತೊಳೆದು ಅವನ್ನ ಮಲಗ್ಸೋಷ್ಟರಲ್ಲಿ 12 ಗಂಟೆ ಆಯಿತು. ಮೈ ತೊಳಿತಿದ್ದಂಗೆ ಅವ್ನು ಮಲ್ಕೊಂಬಿಟ್ಟ. ಅವನ್ನ ಎತ್ತಿ ಜೋಲಿಗೆ ಹಾಕ್ದೆ. ಹಾಗೆ ನನಗೆ ಸ್ವಲ್ಪ ಸ್ಟಿಚಿಂಗ್ ಕೆಲಸ ಇತ್ತು. ಅವ್ನು ಮನ್ಗಿರುವಾಗಲೇ ಅದ ಕೆಲಸಗಳನ್ನ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಸ್ಟಿಚ್ ಮಾಡೋಕೆ ಕೂತ್ಕೊಂಡೆ. ಈ ಟಾಪ್ಗಳು ಫಿಟ್ಟಿಂಗ್ ಮಾಡುವಾಗ ನಕ್ಕಿ ಇರೋದು ಅಂತಂದರೆ ಸ್ಟೋನ್ಸ್ ಇರೋದು, ಬೀಡ್ಸ್ ಇರೋದು, ಇದೆಲ್ಲ ಬಟ್ಟೆಗಳು ಬಂದ್ಬಿಟ್ರೆ ನಿಜವಾಗ್ಲೂ ತಲೆ ಕೆಟ್ಟೋಗುತ್ತೆ. ಯಾಕಂದರೆ ತುಂಬ ಕೇರ್ಫುಲ್ಲಾಗಿ ಸ್ಟಿಚ್ ಮಾಡಬೇಕು. ಒಂದು ಚೂರು ಹೆಚ್ಚು ಕಡಿಮೆ ಆಗಿ ಬೀಡ್ ಮೇಲೆ ಅಥವಾ ಸ್ಟೋನ್ ಮೇಲೆ ಸೂಜಿ ಹೋದರೆ ಸೂಜಿನೇ ಕಟ್ಟಾಗ್ಬಿಡುತ್ತೆ. ನಿಧಾನವಾಗಿ ನೋಡಿಕೊಂಡು ಬೀಡ್ಸ್ನೆಲ್ಲ ತೆಗ್ದಾಕಿ ತೆಗ್ದಾಕಿ ಸ್ಟಿಚ್ ಮಾಡ್ಕೊತಿದ್ದೆ. ಎಲ್ಲೋ ಅಪರೂಪಕ್ಕೆ ಒಂದೊಂದು ಬೀಡಿದ್ರೆ ಅದನ್ನ ತೆಗ್ದ್ಬಿಟ್ಟು ಆರಾಮಾಗಿ ಸ್ಟಿಚ್ ಮಾಡ್ಕೊಬೋದು. ಆದರೆ ಈ ಚಿಕ್ಕ ಮಕ್ಕಳು ಬಟ್ಟೆಗಳು ಬರುತ್ತಲ್ಲ, ಅದು ತುಂಬ ಬರೀ ಸ್ಟೋನ್ಸ್ಗಳು, ನಕ್ಕಿಗಳು, ಕುಂದನ್ಸ್ಗಳು ಇದೇ ಇರುತ್ತೆ. ಅದನ್ನು ರಿಮೂವ್ ಮಾಡೋದೇ ಆಗಿಬಿಡುತ್ತೆ. ಇದರಲ್ಲೇ ತುಂಬ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಕೊನೆಗೂ ಆ ಟಾಪ್ನ ಎಲ್ಲ ಬೀಡ್ಸ್ನು ತೆಗೆದ್ಬಿಟ್ಟು ಫಿಟ್ಟಿಂಗ್ ಮಾಡಿಕೊಂಡೆ. ಅದಾದಮೇಲೆ 2 ಸೀರೆ ಇತ್ತು. ಆ ಸೀರೆಗಳಿಗೆ ಅಂಚೊಲ್ದು ಫಾಲ್ಸ್ ಹಾಕ್ಕೊಂಡೆ. ಈ ಫಾಲ್ಸ್ ಹಾಕೋ ಟೈಮಲ್ಲಿ ಬೇರೆ ಏನಾಗೋಯ್ತು ಅಂತಂದರೆ, ಒಂದು ಸೀರೆಗೆ ಏನು ಮಾಡಿಬಿಟ್ಟೆ, ಕರೆಕ್ಟಾಗಿ ಹಾಕಿದ್ದೀನಿ ಫಾಲ್ಸ್ನ, ಆದರೆ ಇನ್ನೊಂದು ಸೀರೆ ಇತ್ತಲ್ಲ, ಅದು ಫಾಲ್ಸ್ನ ತೆಗೆದು ಕೆಳಕ್ಕೆ ಹಾಕೋಕೆ ಹೋಗಿ ಮೇಲೆ ಹಾಕ್ಬಿಟ್ಟೆ. ಅದು ನನಗೆ ಗೊತ್ತಿರಲಿಲ್ಲ ಮೇಲೆ ಹಾಕಿದ್ದೀನಿ ಅಂತ. ಅಷ್ಟಕ್ಕೆ ಪಾಪು ಎದ್ಬಿಟ್ಟ. ನೋಡಿ, ಇಷ್ಟೇ ಅವ್ನು ನಿದ್ದೆ, ಕೋಳಿ ನಿದ್ದೆ. ನಾನು ಕೆಲಸ ಮುಗಿಸ್ಬಿಟ್ಟು ಇವ್ನು ಮನಗಿಸ್ಬಿಟ್ಟು ಒಂದೆರಡು ಸೀರೆ ಫಾಲ್ಸ್ ಹಾಕಿ ಹಂಚೊಲ್ದಿಲ್ಲ, ಅಷ್ಟರಲ್ಲಿ ಇವನು ಎದ್ದೆ ಬಿಟ್ಟಿದ್ದ. ಹಾಕಿದ್ದೀನಲ್ಲ ಮುಗೀತಲ್ಲ, ಆಮೇಲೆ ಮಡ್ಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ ಇವನು ಎತ್ಕೊಳ್ಳೋಕ್ಕೆ. ಅವನ್ನ ಸಮಾಧಾನ ಮಾಡಿ ಮತ್ತೆ ಅತ್ತೆ ಕೈಗೆ ಕೊಟ್ಬಿಟ್ಟು ಹೋಗಿ ನೋಡ್ತೀನಿ, ಸೀರೆ ಮಡ್ಚಾಕೋ ಟೈಮಲ್ಲಿ ನೋಡ್ತೀನಿ ಫಾಲ್ಸ್ ಬಂದು ಮೇಲ್ಗಡೆಗೆ ಆಗೈತೆ. ಮತ್ತೆ ಅದೊಂದು ತಲೆನೋವು ಕೆಲಸ ಆಯಿತು. ಹಾಕಿರೋ ಸ್ಟಿಚ್ನೆಲ್ಲ ಬಿಚ್ಚಿ ಅದನ್ನು ಮತ್ತೆ ಕೆಳಗಡೆಗೆ ಹಾಕಿ ಎಲ್ಲ ತುಂಬ ಟೈಮ್ ವೇಸ್ಟ್ ಆಗೋಯ್ತು. ಬೇಜಾರಾಗ್ಬಿಡುತ್ತೆ ಆ ಥರ. ಒಂದು ಸತಿ ಸ್ಟಿಚ್ ಮಾಡಿದ್ಮೇಲೆ ಕರೆಕ್ಟಾಗಿ ಬಂದುಬಿಟ್ರೆ ಸರಿ, ಈ ಸ್ಟಿಚಿಂಗ್ನ ಪದೇ ಪದೇ ಬಿಚ್ಚಬೇಕು ಹಾಕಬೇಕು ಅಂತಂದರೆ ಮಾತ್ರ ತಲೆ ಕೆಟ್ಟೋಗ್ಬಿಡುತ್ತೆ. ಹಂಗಾಯ್ತು ಆ ಫಾಲ್ಸ್ ಕತೆ. ಆಮೇಲೆ ಅದೆಲ್ಲನೂ ಹಾಕ್ಬಿಟ್ಟು ಅವ್ರು ಬಂದು ಕೇಳಿದ ತಕ್ಷಣ ಕೊಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಎಲ್ಲನೂ ಮಡಚಿ ಬ್ಯಾಗ್ ಹಾಕಿ ಎತ್ತಿಟ್ಬಿಟ್ಟೆ. ನಂದು ಇನ್ನೂ ಒಂದು ಚಾನಲ್ ಇದೆ, ಕಲಿತು ಕಲಿಸೋಣ ಅಂತ. ನಿಮಗೆ ಟೈಲರಿಂಗ್ ರಿಲೇಟೆಡ್ ವಿಡಿಯೋಸ್ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ನಾನು ಆ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ತನಕ ಈಗ ಒಂದು 7800 ಸಮಥಿಂಗ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಆ ಚಾನಲ್ನಲ್ಲಿ. ಸ್ಟಿಚಿಂಗ್ ಎಲ್ಲ ಮುಗಿಸೋಷ್ಟರಲ್ಲಿ ಒಂದು 2 ಗಂಟೆ ಆಗಿಬಿಟ್ಟಿತ್ತು. ಆಮೇಲೆ ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ನಾನು ಕೂಡ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ವಿಡಿಯೋ ಎಡಿಟಿಂಗ್ ಇತ್ತು ಮಾಡ್ಕೋತಾ ಇದ್ದೆ. ನಾನು ವಿಡಿಯೋ ಎಡಿಟಿಂಗ್ ಮಾಡ್ತಾ ರೂಮಲ್ಲಿ ಕೂತಿದ್ದೀನಿ. ಪಾಪು ಮತ್ತು ಅತ್ತೆ ಈಚೆ ಇದ್ದರು. ಅವರು ಕೈ ತೊಳೆಯೋಕ್ಕೇನೋ ನಲ್ಲಿ ಹತ್ರ ಹೋದ್ರಂತೆ. ಇವನು ಮೆಟ್ಲ ಹತ್ರ ಆಟ ಆಡ್ತಾ ಇದ್ನಲ್ಲ, ಸ್ಲಿಪ್ ಆಗ್ಬಿಟ್ಟು ಬಿದ್ಬಿಟ್ಟ.
ಬುಂಡೆ ಇಷ್ಟು ದಪ್ಪ ಉತ್ಕೊಂಡ್ಬಿಟ್ಟಿತ್ತು. ಬರೀ ಬೀಳೋದು ಏಳೋದು ಇದೇ ಈ ಮಕ್ಳದು. ಎಷ್ಟು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡ್ರು ಈ ಥರ ಏನಾದರೂ ಒಂದು ಮಾಡ್ಕೋತಾನೆ ಇರ್ತವೆ. ನಮ್ಮ ಕೈ ಮೀರಿ ಈ ಥರ ಏನಾದರೂ ಆದಾಗ ಏನೂ ಮಾಡೋಕ್ಕಾಗೋದಿಲ್ಲ. ಅದನ್ನು ಬೇರೆ ಹೇಳ್ತಾ ಇದ್ದ, ಹೆಂಗೆ ಬಿದ್ಯಪ್ಪ ನೀನು ಅಂತಂದರೆ ದುಬ್ಬ ಅಂತ ಅಂದ್ಕೊಂಡು ಹೇಳ್ತಾ ಇದ್ದ. ಪಾಪ ಹೊಟ್ಟೆ ಉರಿದ್ಬಿಡ್ತು. ಏನು ನೈಟ್ ಆಯಿತು. ಇವಾಗ ರಾತ್ರಿ ಊಟಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಬೆಳಗ್ಗೆ ಪಾಪು ಮತ್ತು ಅಂಕಲ್ಗೆ ದೋಸೆ ಸುಟ್ಟು ಕೊಟ್ಟಿದ್ದು ಬಿಟ್ಟರೆ ನಾವು ಯಾರೂ ಮನೆಯವ್ರು ತಿಂದೇ ಇರಲಿಲ್ಲ. ರಾತ್ರಿ ಅನ್ನ ಮಾಡಿದ್ನಲ್ಲ ಅದು ಜಾಸ್ತಿ ಇತ್ತು. ಸೊ ಎಲ್ಲ ಅನ್ನ ಸಾರನ್ನೇ ತಿನ್ಕೊಬಿಟ್ಟಿದ್ವಿ. ಸಂಪಣ ಹಂಗೆ ಇತ್ತಲ್ಲ ಅಂತ ಅಂದ್ಬಿಟ್ಟು ಅದನ್ನ ದೋಸೆನೇ ಸುಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ಗೊಜ್ಜು ಮಾಡ್ತಾಯಿದ್ದೆ. ಟೊಮೊಟೊ ಗೊಜ್ಜು ಮಾಡ್ಕೋತಿದ್ದೆ. ನಾನು ಯಾವಾಗಲೂ ಈ ರೀತಿ ತರಕಾರಿ ಕಟ್ ಮಾಡುವಾಗ ಒಂದು ಪ್ಲಾಸ್ಟಿಕ್ ಮೊರ ಇಟ್ಕೊಂಡ್ಬಿಡ್ತೀನಿ, ಅಥವಾ ಒಂದು ಪ್ಲಾಸ್ಟಿಕ್ ಪೇಪರ್ ಆದರೂ ಹಾಸ್ಕೊಬಿಡಿ. ಈ ಥರ ಹಾಸ್ಕೊಳ್ಳೋದ್ರಿಂದ ತರಕಾರಿದು ಏನು ವೇಸ್ಟೇಜ್ ಇರುತ್ತೆ ಅದೆಲ್ಲ ಒಂದು ಕಡೆ ಆರಾಮಾಗಿ ಕಲೆಕ್ಟ್ ಆಗುತ್ತೆ. ನಮ್ಮ ಕೆಲಸ ಮುಗಿದ್ಮೇಲೆ ನೀಟಾಗಿ ಅದನ್ನು ಡೈರೆಕ್ಟಾಗಿ ತೆಗೆದು ಡಸ್ಟ್ಬಿನ್ಗೆ ಹಾಕ್ಬಿಡ್ಬೋದು. ನಾವೇನಾದ್ರು ನೆಲದ ಮೇಲೆ ಮಾಡ್ಕೊಳ್ತೀವಿ ಅಂತಂದರೆ ಮತ್ತೆ ಅದನ್ನು ಗೂಡಿಸಿ ಎತ್ತಾಕೋದು ಇದೆಲ್ಲ ಎರಡೆರಡು ಕೆಲಸ ಆಗುತ್ತೆ. ಆಮೇಲೆ ಈ ನಾವು ಏನಾದ್ರು ಟೊಮೊಟೊ ಗಿಮೊಟೊ ಏನಾದ್ರು ಕೂದಾಗ ಅದ್ರ ರಸ ಎಲ್ಲ ನೆಲದ ಮೇಲೆ ಹಾಕ್ಬಿಟ್ಟು ಕರೆ ಆಗಿಬಿಡುತ್ತೆ. ಅದಕ್ಕೆ ನಾನು ಈರುಳ್ಳಿ ಸಿಪ್ಪೆನೆಲ್ಲ ಒಂದು ಮೊರಕ್ಕೆ ಹಾಕ್ಕೊಂಡು ಬಿಡಿಸ್ಕೊಂಡೆ. ತರಕಾರಿ ಮಾತ್ರ ನಾನು ಯಾವುದೇ ಕಾರಣಕ್ಕೂ ತೊಳೆದೇ ಕಟ್ ಮಾಡೋದೇ ಇಲ್ಲ. ಎಲ್ಲನೂ ನೀಟಾಗಿ ತೊಳ್ಕೊಂಡು ಕಟ್ ಮಾಡಿಕೊಂಡೆ. ಮತ್ತು ನನಗೆ ಯಾವಾಗಲೂ ಕುಡುಗ್ಲಲ್ಲಿ ಕಟ್ ಮಾಡಿನೇ ಅಭ್ಯಾಸ, ನಾನು ಚಾಕು ಇದೆಲ್ಲ ಯೂಸ್ ಮಾಡಲ್ಲ. ಗೊಜ್ಜಿಗೆ ರೆಡಿ ಮಾಡಿಕೊಂಡೆ. ಎಕ್ಸ್ಟ್ರಾ ಅಂತ ಏನೂ ಇಲ್ಲ, ಈರುಳ್ಳಿ, ಟೊಮೊಟೊ ಮತ್ತು ಕರ್ಬೇವಿನ ಸೊಪ್ಪು ಇಷ್ಟೇ. ಬೇಕು ಅಂದರೆ ಹಸಿಮೆಣ್ಸಿಕಾಯಿನೂ ಹಾಕ್ಕೊಬೋದು. ನಾನೇನು ಹಾಕಲಿಲ್ಲ, ಖಾರದ ಪುಡಿನೇ ಹಾಕಿ ಮಾಡ್ಕೋತೀನಿ. ಬೇಕು ಅಂದರೆ ನೀವು ಒಂದೆರಡು ಹಸಿಮೆಣ್ಸಿಕಾಯಿ ಜೊತೆ ಖಾರದ ಪುಡಿ ಹಾಕಿದ್ರೆ ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಒಂದು ಪಾತ್ರೆಯಲ್ಲಿ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಇಟ್ಬಿಟ್ಟು ಇನ್ನೊಂದು ಸೈಡ್ ದೋಸೆ ಸುಟ್ಕೊಳ್ಳೋಣ ಅಂತ ಕಲ್ಲು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಗೊಜ್ಜು ಮಾಡೋಕ್ಕೆ ಫಸ್ಟು ಎಣ್ಣೆ ಹಾಕ್ಕೊಂಡೆ. ಸಾಸಿವೆ, ಕಡಲೆಬೇಳೆ, ಹಸಿಮೆಣ್ಸಿಕಾಯಿ ಹಾಕೋದಾದರೆ ಹಸಿಮೆಣ್ಸಿಕಾಯಿ ಕರ್ಬೇವಿನ ಸೊಪ್ಪು ಹಾಕೊಳ್ಳಿ. ನಾನಿಲ್ಲಿ ಹಸಿಮೆಣ್ಸಿಕಾಯಿ ಹಾಕಿರಲಿಲ್ಲ. ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಬೇಯಿಸ್ಕೊಂಡೆ. ಅಂದರೆ ತುಂಬ ಬೇಯಿಸಬಾರ್ದು, ಒಂಚೂರು ಟ್ರಾನ್ಸ್ಪರೆಂಟ್ ಆದರೆ ಚೆನ್ನಾಗಿರುತ್ತೆ ಈ ಗೊಜ್ಜುಗಳಿಗೆಲ್ಲ. ತೀರಾ ಬೇಯಿಸ್ಬಿಟ್ರೆ ಅಷ್ಟು ಚೆನ್ನಾಗಾಗಲ್ಲ. ಒಂಚೂರು ಬೆಂದಮೇಲೆ ಟೊಮೊಟೊ ಹಾಕ್ಬಿಟ್ಟು ಜೊತೆಗೆ ಉಪ್ಪನ್ನು ಸೇರಿಸ್ಬಿಟ್ಟು ಉರಿ ಕಡಿಮೆ ಹಾಕ್ಬಿಟ್ಟು ತಟ್ಟೆ ಮುಚ್ಚಿಬಿಟ್ಟೆ. ಈಗ ಚೆನ್ನಾಗಿ ಟೊಮೊಟೊ ಸಾಫ್ಟ್ ಆಗಬೇಕು. ಅದಾಗಷ್ಟರಲ್ಲಿ ನಾನು ಈ ಕಡೆ ದೋಸೆನೂ ಸುಟ್ಕೊತಾ ಇದ್ದೆ. ಟೊಮೊಟೊ ಚೆನ್ನಾಗಿ ಸಾಫ್ಟಾಗಿ ಬೆಂದ ಮೇಲೆ ಖಾರದ ಪುಡಿ ಮತ್ತು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಉಪ್ಪು ಖಾರ ಕರೆಕ್ಟಾಗಿದೆಯಾ ನೋಡಿಕೊಂಡು ಕುದಿಸ್ಕೊಂಡ್ರೆ ಆಯಿತು, ಗೊಜ್ಜು ರೆಡಿ ಆಗುತ್ತೆ. ಕೊನೆಯಲ್ಲಿ ಲಾಸ್ಟಲ್ಲಿ ಬೇಕು ಅಂದರೆ ನೀವು ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿನೂ ಬೇಕಾದರೆ ಸೇರಿಸ್ಕೊಬೋದು. ನಾನಿಲ್ಲಿ ಹಾಕಿರಲಿಲ್ಲ ಏನೂ, ಸಿಂಪಲಾಗಿದೆ, ಚೆನ್ನಾಗಿರುತ್ತೆ. ದೋಸೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ಎಲ್ಲಕ್ಕೂ ಚೆನ್ನಾಗಿರುತ್ತೆ. ಮತ್ತು ಅನ್ನನೂ ತಿನ್ಬೋದು. ಗೊಜ್ಜು ರೆಡಿ ಆಯಿತು, ದೋಸೆಗಳನ್ನೂ ಸುಟ್ಟಾಯಿತು, ಎಲ್ಲನೂ ನೀಟಾಗಿ ಹಾಟ್ ಬಾಕ್ಸ್ಗೆ ಹಾಕಿ ಎತ್ತು ಮಾಡಿಬಿಟ್ಟು ರೂಮಿಗೆ ಬಂದೆ. ನಾಳೆ ಸ್ವಲ್ಪ ಲೈನಿಂಗ್ ಬಟ್ಟೆಗಳನ್ನ ತರಬೇಕಾಗಿತ್ತು, ಅದಕ್ಕೆ ಈಗಲೇ ಬ್ಲೌಸ್ ಪೀಸ್ನೆಲ್ಲ ಕಟ್ ಮಾಡಿ ಸಪ್ರೇಟ್ ಮಾಡಿಕೊಂಡು ದಾರಗಳಿದೆಯಾ, ಮ್ಯಾಚಿಂಗ್ ಥ್ರೆಡ್ಸ್ ಇದೆಯಾ, ಅದು ಲೇಸ್ ಬೇಕಾ, ಏನು ಬೇಕು ಎಲ್ಲನೂ ನೋಡ್ಕೋತಾ ಇದ್ದೆ. ಈಗಲೇ ಎಲ್ಲನೂ ಹೋಗೋಕ್ಕಿಂತ ಮುಂಚೆ ಪ್ರಿಪ್ರೇಷನ್ ಮಾಡಿಕೊಂಡು ಒಂದು ಕಡೆ ಬರೆದಿಟ್ಕೊಂಡ್ರೆ ನಾಳೆ ಹೋಗಿ ಅಂಗಡಿಯಿಂದ ಆರಾಮಾಗಿ ತೊಗೊಂಬರ್ಬೋದು. ಇಲ್ಲಾಂದರೆ ಡೈರೆಕ್ಟಾಗಿ ಸುಮ್ಮನೆ ಅಂಗಡಿಗೆ ಹೊಂಟೋಗ್ಬಿಟ್ರೆ ಅಲ್ಲಿ ಯಾವುದಾದ್ರೂ ಒಂದು ಐಟಮ್ಸ್ ಮಿಸ್ ಆಗ್ಬೋದು. ಮತ್ತೆ ಮನೆಗೆ ಬಂದು ಅದು ತಂದಿಲ್ಲ ಇದು ತಂದಿಲ್ಲ ಅನ್ನೋ ಬದಲು ಫಸ್ಟೇ ನಾನು ಯಾವಾಗಲೂ ಈ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಬಿಡ್ತೀನಿ.
ಮದುವೆ ಇದಲ್ಲ, ಆದ್ದರಿಂದ ಬ್ಲೌಸ್ಗಳನ್ನೆಲ್ಲ ಸ್ಟಿಚ್ ಮಾಡಬೇಕು. ಇವತ್ತೇ ಹೋಗಬೇಕಾಗಿತ್ತು, ಆದರೆ ಇವತ್ತು ಆಗಲಿಲ್ಲ. ಹಸ್ಬೆಂಡಿಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಟೈಮ್ ಆಗಲಿಲ್ಲ ಅಂಗಡಿಗೆ ಹೋಗೋಕ್ಕೆ. ಪಾಪುಗೆ ಸ್ವಲ್ಪ ಪುಷ್ಟಿ ಪೌಡ್ರು ಮಾಡ್ಕೋಬೇಕಾಗಿತ್ತು. ನೀವೇ ವಿಡಿಯೋಲಿ ನೋಡಿದ್ರಲ್ಲ, ಅವ್ನಿಗೇನೂ ಸರಿಯಾಗಿ ತಿಂಡಿಗೆ ತಿನ್ನಲ್ಲ, ಬರೀ ಒಂದು ಅನ್ನ ತಿಂತಾನೆ ಅಷ್ಟೇ. ಅದು ಫೋರ್ಸ್ ಮಾಡಿ ಅದು ಇದು ತೋರಿಸಿ ಮರಿಸಿ ತಿನ್ನಿಸಿದ್ರೆ ತಿಂತಾನೆ. ಬರೀ ಅನ್ನನೇ ತಿನ್ಕೊಂಡಿದ್ರೆ ಪಾಪುಗೆ ದೇಹಕ್ಕೆ ಬೇಕಾಗಿರೋ ಪೌಷ್ಟಿಕಾಂಶತೆ ಏನೂ ಸಿಗಲ್ಲ ಅಲ್ವಾ? ಸೊ ಹಾಗಾಗಿ ಪೌಡ್ರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಪಿಸ್ತಾ ಸಿಪ್ಪೆಗಳನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊತಾ ಇದ್ದೆ. ಪೌಡ್ರು ಮಾಡಿದ್ದೆ, ಆದರೆ ಒಂದು 2 ತಿಂಗಳ ಹಿಂದೆನೇ ಖಾಲಿ ಆಗಿಬಿಟ್ಟಿತ್ತು. ಅನ್ನನೇ ತಿಂತಾನಲ್ಲ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಆದರೆ ಅವನು ಅನ್ನ ಬಿಟ್ಟರೆ ಬೇರೆ ಏನಕ್ಕೂ ಅಡ್ಜಸ್ಟ್ ಆಗ್ತಿರಲಿಲ್ಲ. ಹೊಸ್ದಾಗಿ ಏನೇ ನಾವು ಆರೋಗ್ಯವಾಗಿರಲಿ ಅಂದ್ಬಿಟ್ಟು ಏನೇ ರೆಸಿಪಿ ಟ್ರೈ ಮಾಡಿದ್ರೂ ಅವ್ನು ತಿಂತಿರಲಿಲ್ಲ. ಅದಕ್ಕೆ ಸರಿ ಪೌಡ್ರನ್ನೇ ಮಾಡ್ಕೊಳ್ಳೋಣ ಅಂತ ಮತ್ತೆ ಈಗ ಐಟಮ್ಸ್ ಎಲ್ಲ ತರಿಸ್ದೆ. ಐಟಮ್ ತರಿಸು ಒಂದು 3-4 ದಿನವೇ ಆಗಿತ್ತು. ಅಪ್ಪ ತೆಗೆದು ಕೊಟ್ಟು ಕಳಿಸಿದ್ರು. ಅವ್ರು ತೆಗೆದು 3-4 ದಿನ ಆಗಿತ್ತು. ಮತ್ತು ನಾನು ಅಲ್ಲಿಂದ ಇಸ್ಕೊಂಬರೋದು 2-3 ದಿನ ಆಯಿತು. ಹಿಂಗೆ ಡಿಲೇ ಮಾಡ್ಕೊತಾ ಹೋದರೆ ಕಾಳು ಕಡ್ಡಿ ಎಲ್ಲ ಹುಳ ಬಂದುಬಿಟ್ರೆ ಕಷ್ಟ ಅಂತ ಅಂದ್ಬಿಟ್ಟು ಈಗಲೇ ಹುರ್ಕೊಳ್ಳೋಣ ಅಂತ ಎಲ್ಲನೂ ರೆಡಿ ಮಾಡಿಕೊಂಡೆ. 10 ಗಂಟೆ ಆಗಿತ್ತು. ಇನ್ನು ನಾಳೆ ನಾಳೆ ಅಂದರೆ ಕೆಲಸಗಳು ಮುಂದಕ್ಕೆ ಹೋಗ್ತಾನೆ ಇರ್ತವೆ, ಜೊತೆಗೆ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆಲ್ಲ ಟೈಮ್ ಬೇಕು ಅಂತ ಅಂದ್ಬಿಟ್ಟು ಈಗಲೇ ಹುರ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋಲಿ ಇದರ ರೆಸಿಪಿ ಶೇರ್ ಮಾಡೋಕ್ಕಾಗಲ್ಲ, ವಿಡಿಯೋ ಲೆಂತಿ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡ್ಕೊತೀನಿ. ಹುರಿಯೋಕೆ ಕೂತಿದ್ದಾಗಲೇ ಇವನು ಗಲಾಟೆ ಶುರು ಮಾಡ್ಕೊಂಡ. ಇವನು ಮಲ್ಕೊಂಡಿರಲಿಲ್ಲ. ಮಧ್ಯ ಮಧ್ಯದಲ್ಲಿ ಇವನು ನೋಡಿಕೊಂಡು ಅದನ್ನೂ ಮಾಡಿಕೊಂಡು ಮ್ಯಾನೇಜ್ ಮಾಡಿಕೊಂಡೆ. ಇವನ್ನ ಮಲಗಿಸಿ ಹುರಿದು ಮುಗಿಸ್ಕೊಳ್ಳೋ ಅಷ್ಟರಲ್ಲಿ 12 ಗಂಟೆನೇ ಆಗೋಯಿತು. ಎಲ್ಲನೂ ಕ್ಲೀನ್ ಮಾಡಿ ಐಟಮ್ಸ್ಗಳನ್ನೆಲ್ಲ ಎತ್ತಿಟ್ಬಿಟ್ಟು ನಾನು ಮಲ್ಕೊಳ್ಳೋ ಅಷ್ಟರಲ್ಲಿ 1:45 ಆಗಿಬಿಟ್ಟಿತ್ತು. ಅಂದರೆ ಹುರ್ದು ಮುಗಿಸೋಷ್ಟ್ರಲ್ಲಿ 12 ಗಂಟೆ ಆಗಿತ್ತು. ಅದಾದಮೇಲೆ ಸ್ವಲ್ಪ ವೀಡಿಯೋ ಎಡಿಟಿಂಗು ಅದು ಇದು ಅಂತ ಅಂದ್ಕೊಂಡು ಮಾಡಿಕೊಂಡು ಕೂತಿದ್ದೆ. ಇಷ್ಟೇ ಇವತ್ತಿನ ವಿಡಿಯೋ ನೋಡಿದ್ರಲ್ವ? ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.